ಇಂಗಳಿ ವಿವಿಧೋದ್ದೇಶಗಳ ಸಹಕಾರಿಯ ನೂತನ ಅಧ್ಯಕ್ಷರಾಗಿ ಸುನೀಲ್ ಪಾಟೋಳೆ, ಉಪಾಧ್ಯಕ್ಷರಾಗಿ ಬೀಬಾತಾಯಿ ಶಿಂದೆ ಆಯ್ಕೆ. ಚಿಕ್ಕೋಡಿ ತಾಲೂಕಿನ ಇಂಗಳಿ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಸುನೀಲ್ ಪುಂಡ್ಲಿಕ್ ಪಾಟೋಳೆ ಮತ್ತು ಉಪಾಧ್ಯಕ್ಷರಾಗಿ ಬೀಬಾತಾಯಿ ಅಪ್ಪಾಸಾಬ್ ಶಿಂದೆ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಇಂದು ಸಹಕಾರಿ ಕಚೇರಿಯಲ್ಲಿ ನಡೆದ ನಿರ್ದೇಶಕರ ಸಭೆಯಲ್ಲಿ ಈ ಅವಿರೋಧ ಆಯ್ಕೆಯನ್ನು ಘೋಷಣೆ ಮಾಡಲಾಯಿತು. ಈ ಸಮಯದಲ್ಲಿ ರಾಜಾರಾಮ್ ಮಾನೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಂತರ ಅಪ್ಪಾಸಾ ಸೌಂದಲ್ಗಿ, ಡಾಕ್ಟರ್ ವಿನಾಯಕ್ ಮುತಾಲಿಕ್, ಡಾಕ್ಟರ್ ಅಜಿತ್ ಚಿಗರಿ, ಬಾಪು ಸಾಹೇಬ್ ರಾಮದುರ್ಗ್ ತಮ್ಮ ಅನಿಸಿಕೆಗಳು ಹಂಚಿಕೊಂಡು ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಎಲ್ಲ ರೀತಿಯ ಸಹಾಯ ಸಹಕಾರ ನೀಡುವುದಾಗಿ ತಿಳಿಸಿದರು.
निवडून आलो. सर्व गावकऱ्यांना साक्षीनं काय झालंय ते सगळं साक्षीनं झालेलं आहे. झाकून मुकून इथं काही नाही. आम्ही तुमच्या सेवेला पात्र झालो, तुमच्या विश्वास आवाज येतो तुम्हाला. कोणी काही सांगितलं कुठल्याही अफवावरती बळी किंवा विश्वास ठेवू नका. आता काही बघा, काही समाजकंटक लोक काय करलेत, आमच्या सोसायटीच्या ॲड्रेसवरती म्हणजे सोसायटीकडून एक पत्र आलंय असं. आता परवाच मला वाटते 2च दिवसापूर्वी सगळे गावभर पत्र हे आपलं व्याज आकारून वर्षभरापर्यंत मला लागवड दिलेली आहे. पण काही लोक काय करतात की लागवड घेतात, नंतर देण्यामध्ये जरा मागं देतो पुढं देतो किंवा बीडी पगार असं म्हणतात की कुठल्याही प्रकारचं तसं करू नका, सहकार द्या. लागवडीचे पैसे आणि व्याज, अमाऊंट आणि व्याज ते कंपल्सरी आलं पाहिजे. आम्हाला मार्च एंडला आलं पाहिजे तरच बँकेचा विकास, तरच बँकेचा फायदा. आणि हे जर आम्ही टर्नओव्हर केलो नाही, डिव्हिडंड टेस्टला फायदे काय कमी माहितो म्हणलं तर आम्ही त्याला काय जबाबदार नाही. कोण वैयक्तिक कोण घालून फायदा करत नाही. रोस्टर प्रमाणे आम्ही सर्वांना चान्स दिलेला आहे. काही लोकांचं असं म्हणणं आहे की 6 ತಿಂಗಳು ಚೇರ್ಮನ್ ಆದ್ರೆ ಸಂಸ್ಥಾ ನೋಡೋದು काही प्रश्न नाही, रोज बदला काय प्रश्न नाही. आमचं टीम वर्क आहे ना, आम्ही कारभार कसं करतो, चेअरमनकडे काय नाही. आता उद्या सुनील तुम्ही फक्त हे तेवढंच करायचं, कारभार साईड 9 लोक करतात. हे तुम्हाला आता सांगतो. हा अगोदरच आमचं कंडिशन सयाजीराव टीम आमची सगळी 9 लोक आम्ही डायरेक्ट, मालक याला डायरेक्ट, अशा पद्धतीचा आमचा फॉर्म्युला आहे. असंच टिकणार या येत्या डिसेंबरपर्यंत आम्ही करतो आणि तुमची सेवा चांगल्या प्रकारची करतो, विश्वासाला पात्र राहून करतो असं मी तुम्हाला ग्वाही देऊन माझ्या 2 शब्दांना विराम देतो. जय हिंद.
म्हणून व्हावं, पण ते 5च वर्ष असते म्हणताना ते काही शक्य नाही. तर आहे ते ह्यांनी ह्यांच्या जागेला आपणच आहे असं समजून आपण 5 वर्षाची ह्यांनी प्रथा चांगली पाडली. प्रत्येकाला एक संधी मिळत जाते, पुढं आपल्यालाही सगळ्यांना ह्यात बसलेल्यांना आलापर्यंत संधी मिळेल. तर मी या दोघांना पण आमच्या वतीनं मी शुभेच्छा देतो. जरी 6 महिने असले पाटोळे साहेब तरी पण ते वर्षभराचं कामकाज तुम्ही 6 महिन्यात करून दाखवावं असं ह्या सगळ्या लोकांची इच्छा आहे. आणि ही संस्था म्हणजे एक पंढरपूर असल्यासारखं, इथं 5 गुंठ्यापासून सगळंजण येऊ शकतो. तेच तुम्ही कॅनरा
ಚೇರ್ಮನ್ ಅಂದ್ರೆ ಸಕ್ಸಸ್ ಆಗಿದಾವ ನಮ್ಗೆ ಅನಿಸ್ತೈತಿ. ಎಲ್ಲ ನಿಮ್ಮ ಆಶೀರ್ವಾದಲೆ ಇದು ಸಕ್ಸಸ್ ಆಗಿದಾವ. ಈಗಾಗಲೇ ಹೇಳಿದಾರೆ, ಈ ಶ್ರೀಮಂತರ ಟಿಕ್ಕಿ ಅವರು ಸಂಸ್ಥಾ ಸ್ಥಾಪನೆ ಮಾಡಿದ ನಂತರ ಅದ್ರ ನಂತರ ಭಾಳಷ್ಟು ಚೇರ್ಮನ್ಗಳು ಆದರು. ಚೇರ್ಮನ್ ಆದರು, ಭಾಳಷ್ಟು ಬಾಡಿಗಳು ಬಂದರು, ಹಿರಿಯರಲ್ಲ. ಆ ಹಿರಿಯರದೆಲ್ಲರೂ ಸಲ್ಲ ತಗೊಂಡ, ಯಾಕಂದರೆ ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಅದು ಭಾಳ ವರ್ಷ ಭಾಳಷ್ಟು ಮಂದಿ ಕಷ್ಟ ಇರ್ತೈತಿ. ಎಲ್ಲ ರೈತರಂದ್ರೆ ಮಾಲಕರು ಇರ್ತಾರೆ. ಅದ್ರ ಅದು ನಡ್ಸ್ಕೊತ ಬರೋರು ಹೆಂಗೆ ಡೈರೆಕ್ಟರ್ ಬಾಡಿಯಿಂದ ಅವರು ವಿಶ್ವಸ್ತ ಇರ್ತಾರೆ, ಅವ್ರ ಮಾಲಕರಲ್ಲ, ಸವಾಸದರ ಮಾಲಕರು ಇರ್ತಾರೆ. ಅದು ನಡ್ಸ್ಕೊತ ನಡ್ಸ್ಕೊತ ಬಂದ ಈ ಮಟ್ಟಿಗೆ ಸಂಸ್ಥೆಗೆ ಬಂದಿದ್ದಕ್ಕೆ ಯಾರೂ ಈಗ ಏನು ಮಾಡ್ರಿ ಬಿ ಸಂಸ್ಥಾಗ ಅಂದ್ರೆ ಅಳಗಾಡ್ಸಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಭಾಳಷ್ಟು ಅಂದ್ರೆ ಈಗ ಉನ್ನಾಳ ಪಾವಸಾಳ ಹಿವಾಳ ಹಿಂಗೆ ಏನ್ ಇರ್ತೈತಿ, ಇದಿರುವ ನೆಳ್ಳ ಬಿಸಿಲು ಇದು ಬರ್ತಿರೋದ, ವಾದಳಗಳು ಬರ್ತಿರ್ತಾವೆ. ಆ ವಾದಳದಾಗ ಭಾಳಷ್ಟು ಈಗ ಸ್ಥಿತ್ಯಂತರ ಅದು ರಾಜು ಮನೆ ಸರ್ ಹೇಳ್ರಿ, ಸಂಸ್ಥೆ ನಡ್ಸೋದಂದ್ರೆ ಅಡಚಣೆಗಳು ಇರೋವ, ಅಡಚಣೆ ಇಲ್ಲ ಅಂದ್ರೆ ಏನು ಸಂಸ್ಥೆ ನಡೆಯೋದಂಗೆ ಅಂತ ಬಂದಾಗ ಗೊತ್ತಾ. ನಾ ಖರೆ ಖರೆ ಅಂದ್ರೆ ಯಾರು ನಮಗೆ ಅಡಚಣೆ ಮಾಡ್ಕೋತಂದ್ರೆ ಕ್ವಶನ್ಗಳು ಕೇಳ್ಕೊತ ಹೋದ್ರು ಅವ್ರು ನಾ ಮೊಟ್ಟ ಮೊದಲು ಧನ್ಯವಾದ ಹೇಳ್ತಾನೆ. ಯಾಕಂದ್ರೆ ಅವ್ರು ನಮಗೆ ದಾರಿ ತೋರ್ಸ್ಕೊಟ್ರೆ ಯಾವ ನಿಂದಕ ಚಿಗರ ಅಸವಿಷದಾರ ಇರ್ತಾರೆ, ತುಕಾರಾಮ್ ಮಹಾರಾಜ್ ಹೇಳ್ತಾರೆ ಬರೋಬ್ಬರಿ ಐತೆ. ಯಾಕಂದ್ರೆ ಅವ್ರು ನಿಂದ ಮಾಡ್ರೆ ಅವ್ರು ಎಲ್ಲಿಗೆ ಹೆಜ್ಜೆ ತಪ್ಪಕದಾವ, ತೆಪ್ಪ ಹೆಜ್ಜೆ ಮತ್ತೆ ತಪ್ಪಬಾರ್ದು ಅಂತ ತೋರಿಸ್ಕೊಟ್ರೆ ನಾವು ಅಲ್ಲಿ ಸುಧಾರಣೆ ಮಾಡ್ಕೊತಿರ್ತಾವೆ. ಅದಕ್ಕಾಗಿ ನಾವ್ರ ಈಗ ಭಾಳಷ್ಟು ಮಂದಿ ನಮ್ಗೆ ಗೊತ್ತೈತಿ, ಯಾರ ಆಫೀಸ್ ಅಂದ್ರೇನ, DR office ಅಂದ್ರೇನ, GR office ಅಂದ್ರೇನ, AD office ಅಂದ್ರೇನ, ಇವೆಲ್ಲ ಸಹಕಾರ ಕ್ಷೇತ್ರ ತಕ. ಯಾಕಂದ್ರೆ ಭಾಳಷ್ಟು ಮಂದಿ ಅಧ್ಯಕ್ಷ ಆರ್ಟ್ಸ್ ಬರ್ತವ್ರು ಬಂದು ಹೋಗಿ ಬಿಡ್ತಾರೆ. ಆದ್ರೂ ನಮಗೆ ಅವ್ರ ಕೃಪಾ ದೃಷ್ಟಿಯಿಂದ ಏನಾಯ್ತು, ಯಾರ ಆಫೀಸ್ ಅಂದ್ರೆ ಏನ, DR ಅಂದ್ರೆ ಏನ, ಎಲ್ಲಿಗೆ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಕೋಬೇಕು, ಯಾವ್ಯಾವ ಸಂಸ್ಥಾ ಎಲ್ಲಿಂದ ಸ್ಯಾಂಕ್ಷನ್ ಮಾಡ್ಕೊಂತ ಇರ್ಬೇಕು, ಇದೆಲ್ಲ ಕಡೆ ಅಡ್ಡಾಡಕ್ಕೆ ಸಿಕ್ತು. ಕೋರ್ಟ್ಗೆ ಹೋದ್ರೆ ಹೆಂಗಾತೈತಿ, ನಾವು ಯಾವಾಗ ಕೋರ್ಟ್ ಪಾರಿ ಇರ್ತಾವ ಹಳೆಕಾದ್ರೂ ನಾಲೆಜ್ ಬರ್ತೈತಿ, ವಕೀಲರು ನಾಲೆಜ್ ಹೆಂಗೆ ಇರ್ತೈತೆ ಬರ್ರಿ. ಅದ್ರ ಸಲುವಾಗಿ ಎಲ್ಲ ಅಂದರೆ ಯಾನ್ ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟೆಲ್ಲ ನಾವು ಮಾಡುವಂಥ ಪ್ರಯತ್ನ ಮಾಡಿದವು. ಸಂಸ್ಥಾ ವ್ಯವಸ್ಥಿತವಾಗಿ ಹಿರಿಯರನ್ನು ಮಾಡಿ ಹಾಕಿ ಕೊಟ್ಟಿದ್ದರು. ಆ ದಾರಿಯಿಂದ ಹೋಗುವಂಥ ಪ್ರಯತ್ನ ನಾವು ಮಾಡ್ತಿದ್ದೇವೆ. ನಾವು ನಿಮಗೆಲ್ಲರಿಗೂ ವಿಶ್ವಾಸ ಕೊಟ್ಟು ಹೇಳ್ತಾನು, ನಾವು ಯಾನು ತಪ್ಪು ಮಾಡಿಲ್ಲ, ತಪ್ಪು ಮಾಡಂಗಿಲ್ಲ. ಯಾಕಂದರೆ ಈ ಸಂಸ್ಥೆ ಹಿಂಗೈತಿ, ಭಾಳಷ್ಟು ಕಿಪ್ಪೆ ಭಾಳಷ್ಟು ಮಂದಿಗೆ ಹೇಳಿದಾನು. ಇಲ್ಲಿ ಯಾವ ಕೆತ್ತಬಾಜಿ ಮಾಡ್ತಾವೆ, ಒಟ್ಟ ಈ ಸಂಸ್ಥಾದ ಪಾಯ ಹೆಂಗಾಗಿದಾರೆ ನಮ್ಗೆ ಗೊತ್ತಿಲ್ಲ. ಸೈಡ್ಗೆ ಬಸವನಿ ಅದ, ಈಚೆ ಸೈಡ್ ಮರುಗುಬಾಯಿ ಇದಾಳು, ಹಿಂದೆ ಶಿವ ಇದ, ಅಂದರೆ ಇದೈತಿ. ಮತ್ತು ಮುಂದೆ ಶಿವಾಜಿ ಮಹಾರಾಜ್ ತಲವಾರ್ ತೊಗೊಂಡಿದ. ಅಂದರೆ ಇದ್ರೊಳಗೆ ಈ ಸಂಸ್ಥಾದ ಯಾವ ಭೀ ಎಷ್ಟು ಕೆಟ್ಟ ಇದು ಮಾಡ್ರಿ ಬಿ ಅದು ಯಾವಾಗ ಭೀ ಅದು ಸಾಧ್ಯ ಇದಕ್ಕೆ ಸಾಧ್ಯ ಆಗಂಗಿಲ್ಲ. ಅಂತ ಎಲ್ಲರಿಗೆ ಹಿರಿಯರಿಗೆಲ್ಲ ಗೊತ್ತೈತಿ. ಹಿರಿಯರು ಭಾಳಷ್ಟು ಮಂದಿ ನಮ್ಮ ಹಿರಿಯರು ಭಾಳ ಸಾಥ್ ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ನಾವು ಸಂಸ್ಥೆ ನಡ್ಸೋದಂದ್ರೆ ಹೊಸದು ಬಂದ ನಂತರ ಯಾವ ಟೈಪ್ ಮಾಡ್ಕೊತ ಹೋಗ್ಬೇಕಪ್ಪ ಅಂತ ಸಲ್ಲಾ ತೊಗೊಂಡಲ್ಸಿ ಯಾವ್ದು ಭೀ ನಾ ಭಾಳ ಶಾನೆ ಅದನ್ನ ಇಷ್ಟು ಕಲ್ತಿದ್ದಾನೆ ಅಂದ್ರೆ ಎಂದೂ ಸಾಧ್ಯ ಆಗಂಗಿಲ್ಲ. ಯಾಕಂದರೆ ಹಿರಿಯರು ಏನು ಮಾಡಿ ಎಕ್ಸ್ಪೀರಿಯನ್ಸ್ ಇದು ಭಾಳ ಇಂಪಾರ್ಟೆಂಟ್ ಐತಿ. ಡಿಗ್ರಿ ಮುಗಿಸಿ ಬಂದಕ್ಕಿಂತ ಎಕ್ಸ್ಪೀರಿಯನ್ಸ್ ಭಾಳ ಮಹತ್ವದ ಇರ್ತೈತಿ. ಅವ್ರು ಹೆಂಗೆ ನಡ್ಸೋದ್ರು, ಯಾವ ಟೈಪ್ ನಡೆಸೋದ್ರು, ಅವ್ರಿಗೆ ಸಲ ತಗೋತಾ ಇನ್ನೂ ತಕ ಅವ್ರು ಇಲ್ಲಿ ನಡ್ಕೊ ಬಂದವು. ಈಗಾಗಲೇ ನಮ್ಮ ಸೊಸೈಟಿದಿಂದ ಟ್ರ್ಯಾಕ್ಟರ್ ಸಾಲ ಐತಿ. ಯಾರು ಟ್ರ್ಯಾಕ್ಟರ್ ಏನೇ ಭೀ ಅಂದ್ರೆ ಟ್ರ್ಯಾಕ್ಟರ್ ಸಾಲ, ಪೈಪ್ಲೈನ್ ಸಾಲ ಇವು ಏನ್ ಇದಾವೆ, ಇವು ಚಾಲೂ ಇದಾವೆ, ಇವು ಏನು ಬಂದಿಲ್ಲ. ಅದ್ರ ನಂತರ ಈಗ ಈ ಥರ ಕೇಂದ್ರ ಸರ್ಕಾರದವರು ಒಂದು ಈಗ ಇದು ತಗೊಂಡಾರ. ಅದೆಲ್ಲ ಅಂದ್ರೆ ಈಗ ಕೇಂದ್ರ ಸರ್ಕಾರ ಅಡಿತರ ಹೋಗೋದಂತ ಒಂದು ವಿಚಾರಣೆ ನಡೆದಿದೆ. ಆ ಪ್ರಕಾರ ಕೇಂದ್ರ ಸರ್ಕಾರಕ್ಕೆ ಎಲ್ಲ ನಮ್ಮ ಸೊಸೈಟಿಗಳು ಮಾಹಿತಿ ಬೆಳಗಾವಿ ಜಿಲ್ಲೆದೆಲ್ಲ ಹೋಗಿದಾವೆ. ಅದ್ರ ಹೆಂಗ ಈಗ ನಮ್ಮ ಸಂಸದ ಹೆಸರ ವಿವಿಧ ಉದ್ದೇಶಗಳು ಪ್ರಾಥಮಿಕ ಕೃಷಿ ಸಹಕಾರಿ ಸಂಘ ಅಂತೈತಿ. ವಿವಿಧ ಉದ್ದೇಶಗಳು ಅಂದ್ರೆ ಏನ, ಒಂದು ದಾರುದ ಅಂಗಡಿ ಬಿಟ್ಟು ಅಂದ್ರೆ ಯಾವ ಭೀ ಕೆಲಸಗಳ.
ನಂತರ ನೂತನ ಅಧ್ಯಕ್ಷರನ್ನು ಹಾಗೂ ಉಪಾಧ್ಯಕ್ಷರನ್ನು ಗ್ರಾಮದ ಹಿರಿಯರಿಂದ, ವಿವಿಧ ಸಂಘ ಸಂಸ್ಥೆಗಳಿಂದ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸುನಿಲ್ ಪಾಟೋಳೆ, ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಸಂಘದ ಪ್ರಗತಿಗಾಗಿ ಶ್ರಮಿಸುವುದಾಗಿ ತಿಳಿಸಿದರು.
आणि काय असंच तुमचा आशीर्वाद राहू दे. तुम्ही पण साथ करा, ह्यांचा पण साथ आहे. 6 महिन्यात काय आहे ते आणि 4.5 वर्षे झाले, सगळा चोख व्यवहार आहे. इथून पुढे पण चोख व्यवहार.
ಈ ಸಮಯದಲ್ಲಿ ಸಹಕಾರಿಯ ಸದಸ್ಯರಾದ ಡಾಕ್ಟರ್ ಅಜಿತ್ ಚಿಗ್ರೆ, ಮಾರುತಿ ಪವಾರ್, ಹೂವಣ್ಣ ಚೌಗ್ಲೆ, ಬಸಪ್ಪ ಕಾಂಬ್ಳೆ, ಸುಭಾಷ್ ಗೋಸರ್ವಾಡೆ ಸೇರಿದಂತೆ ಮುಖಂಡರಾದ ಗಣಪತಿ ಧನವಡೆ, ಅಪ್ಪಾಸಾಬ್ ಮಿರ್ಜಿ, ಅಪ್ಪಾಸಾಬ್ ಜತ್ರಾಟೆ, ಸುಭಾಷ್ ಕೋತ್, ಬಾಬಾಸಾಬ್ ಜುಗುಳೆ, ಬಾಬಾಸಾಬ್ ದಾಬ್ಡೆ, ತಾತ್ಯಾಸಾಬ್ ಚೌಗ್ಲಾ, ಸದಾಶಿವ್ ಕುಡ್ಚೆ, ಶಶಿಕಾಂತ್ ಧನವಾಡೆ, ಸುಭಾಷ್ ಉನ್ನಾಳೆ, ಅಣ್ಣಾಸಾಬ್ ಡಿಗ್ರಜೆ, ವಾಲ್ಮೀಕ್ ಮಾನೆ, ರಮೇಶ್ ಮುರ್ಚಟ್ಟೆ, ಧೋಂಡಿಬಾ ಪವಾರ್, ಗುಂಡಾ ಅಲಾಸಿ, ಸಂಜಯ್ ಮಾನೆ, ಸಿದ್ದರಾಮ್ ಶೆಳಕೆ, ಪುಂಡ್ಲಿಕ್ ಜತ್ರಾಟೆ, ತುಕಾರಾಮ್ ಧಾಬಡೆ, ಅಣ್ಣಾಸಾಬ್ ಮಾನೆ, ಸುಧೀರ್ ಮೋರೆ, ಆತ್ಮಾರಾಮ್ ಮಾನೆ, ಸಂಜಯ್ ಐನಾಪುರೆ, ರಾಜು ಗುರವ್, ಪ್ರಕಾಶ್ ಶೆಟ್ಟಿ ಹಾಗೂ ಸಂಘದ ಸದಸ್ಯರು, ರೈತರು, ಗ್ರಾಮದ ಗಣ್ಯರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಕಾರ್ಯದರ್ಶಿ ಮಹಾಂತೇಶ್ ಶುಂಠೆ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಇಂಗಳಿಯಿಂದ ತಾತ್ಯಾಸಾಬ್ ಕಾಮತ್.